ಲಕ್ಷಾಂತರ ರೂಪಾಯಿಗಳ ಮದ್ಯ ಸಾರಾಯಿ ಅಂಗಡಿ ಅಸಲಿಯೋ ಅಥವಾ ನಕಲಿಯೋ ಗೊತ್ತಿಲ್ಲ. ಮಾರಾಟ ಮಳಿಗೆ ಇರುವ ಸ್ಥಳ ಎಲ್ಲಿ ಗೊತ್ತಾ? ಸುರಗ ಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡ್ಲವಾಡಿ ಕ್ರಾಸ್ನಲ್ಲಿರುವ M.J. ಅನಿಲ್ ಮಾಲೀಕತ್ವದ M.J. ಅನನ್ಯ ಕಲ್ಯಾಣ ಮಂಟಪದ ಪಕ್ಕದಲ್ಲಿರುವ ಅರ್ಧಂಬರ್ಧ ತಯಾರಿಯಲ್ಲಿರುವ ನಾಲ್ಕು ಅಂತಸ್ತಿನ ಅನಾಧಿಕೃತ ಕಟ್ಟಡದಲ್ಲಿ ಲಕ್ಷಾಂತರ ರೂಪಾಯಿ ಮದ್ಯ ಮಾರಾಟ ನಡೆಯುತ್ತಿದೆ. ಆನೇಕಲ್ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನಡೆಯುತ್ತಿದೆ ಎಂದು ಮೇಲ್ನೋಟಕ್ಕೆ ಕಾಣುತ್ತಿದೆ ಎಂದು ಸಾರ್ವಜನಿಕರು ಆರೋಪ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ಗೋಪಿ ಆನೇಕಲ್.
ಎರಡು
ಸರ್, ಏನು ಅಂಗಡಿ ಇದು?
ಎಂಟು ಏಳು
ಏನು ಅಂಗಡಿ ಇದು?
M R P
ಏನು ಎಮ್ ಆರ್ ಪಿ?
liquor M R P
ಇಲ್ಲ, ಬೋರ್ಡ್ ಗೀಡ್ ಏನು ಇಲ್ಲ.
board start ಇದಾಗಿದೆ.
ಹಾಂ,
ಬೋರ್ಡ್ ಆರ್ಡರ್ ಹೋಗಿದೆ, ಅಲ್ಲಿ ಹಾಕಿದಾರಲ್ಲ board.
ಇಲ್ಲ, ಏನು ಹಾಕಿದ್ರೆ ಹೆಸರು ಗಿಸ್ರು ಏನಿಲ್ಲ. ಏನು ಹೆಸರು ಇದು?
M R P outlet, M R P outlet
ಈ ಅಂಗಡಿ ಹೆಸರು ಎಮ್ ಆರ್ ಪಿ ಔಟ್ಲೇಟಾ?
ಇಲ್ಲ, ಎಮ್ ಜೆ ಗ್ರೂಪ್.
ಇಲ್ಲಿ ಮತ್ತೆ ಬೋರ್ಡು ಗೀಡ್ ಏನಿಲ್ಲ.
ಆಗ್ತಾರೆ ಸರ್.
ಹಾಂ, ನಿಮ್ಮದು ನೌಕರನಾಮ ಇದೆಯಾ? ತೋರಿಸಿ.
ಅವ್ರ ಹತ್ರ ಇದೆ ಫೈಲಲ್ಲಿ, ಫೈಲಲ್ಲಿ ಇದೆ, ಕೊಡ್ತೀನಿ.
ಹಾಂ, ಅಲ್ಲ, ಸ್ವಲ್ಪ ಅಂಗಡಿಯಲ್ಲಿ ಇಟ್ಕೋಬೇಕು. ಮೀಡಿಯಾದವರು, ಪಬ್ಲಿಕ್ ಯಾರಾದರೂ.
ಈಗ ಅಣ್ಣ, ಇಲ್ಲ ಇಲ್ಲ, ಮೂರು ಮನೆ ಓಪನ್ ಆದದ್ದು.
ಟೂ ಡೇಸ್ ಸರ್ ಇವತ್ತು ಓಪನ್ ಆಗಿ ರೆಡಿ ಆಗ್ತಿದೆ.
ನೌಕರನಾಮ ಇನ್ನೂ ಮಾಡಿಲ್ಲ, ಮಾಡಿಸ್ಬೇಕು. ಹುಡುಗರೆಲ್ಲ ಸೆಟ್ಟಲ್ಲಿ ಏನು ಮಾಡ್ಬೇಕು.
ಅಲ್ಲ, ಇನ್ನೂ ಕ ಕಟ್ಟಡನೇ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ. ಅಷ್ಟರೊಳಗೆ ನೀವು ಇದು ಮಾಡ್ಕೊಂಡು ಮಾಡ್ತಾ ಇದ್ದೀರಾ.
ಲೈಸೆನ್ಸ್ ಕೊಟ್ಟಿದ್ದಾರೆ ಅವ್ರು, ಮೂರು ಮೂರು ಕೊಟ್ಟಿದ್ದಾರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಮಾಡಲೇಬೇಕು.
ಹ್ಞೂ
ಏ ಡಿಪಾರ್ಟ್ಮೆಂಟ್.
ಎಲ್ಲ ಅವ್ರು ಹೇಳಿದಕ್ಕೆ ಮಾಡಿದ್ದಾರೆ ಮಾಡಿ.
ಎಕ್ಸೈಸ್ ಡಿಪಾರ್ಟ್ಮೆಂಟ್ ಲೈಸೆನ್ಸ್ ಕೊಟ್ಟಿದ್ದಾರೆ, ಬೋರ್ಡ್ ಹಾಕದೆ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಅಲ್ಲ, ಬೋರ್ಡ್ ಆರ್ಡರ್ ಕೊಟ್ಟಿದ್ದಾರೆ, ನಡೀತಾ ಇದೆ.
ಹ್ಞೂ
ಎಮ್ ಜೆ ಗ್ರೂಪ್ ಅವ್ರದ್ದೆಲ್ಲ ಶಿಫ್ಟಿಂಗ್ ಆಗಿರೋದು ಸರ್ ಇದು.
ಎಲ್ಲಿಂದ?
ಒಳಗಡೆ ನೀರು ಶಿಫ್ಟಿಂಗ್ ಆಗಿರೋದು.
ಒಳಗಡೆ ಸಿ ಎಲ್ ಸೆವೆನ್ ಇತ್ತ ಇದು?
ಇದು ಸಿ ಎಲ್ ಸೆವೆನ್ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಂಡಿರೋದು.
ಫಸ್ಟ್ ಏನಿತ್ತು ಇದು?
ಸಿ ಎಲ್ ಸೆವೆನ್.
ಇಲ್ಲೇ ಪಕ್ಕ ಒಳಗಡೆ ರಿಸಾರ್ಟಲ್ಲಿ.
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು. ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು. ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು ಯಾರೂ ಕಾಣದ ಸ್ವಾತಂತ್ರ್ಯ. ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಸಾವಿರಾರು ಜನ ಘೋರಿಯಾದರು, ಸಾವಿರಾರು ಜನ ಘೋರಿಯಾದರು. ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು. ರೈತ ಕಾರ್ಮಿಕರು ರಕ್ತ.